ಹಾಯ್, ಇವತ್ತು ನಾನು ಆಲೂ ಪರೋಟ, ಕ್ಯಾರೆಟ್ ಪರೋಟ ಮತ್ತು ಮೂಲಿ ಪರೋಟ ಎಲ್ಲ ಮಾಡೋದನ್ನು ತೋರಿಸ್ಕೊಡ್ತೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಮೂಲಂಗಿ, ಒಂದು ಮೂಲಂಗಿನ ನಾನು ತುರಿದ್ಬಿಟ್ಟು ಅದು ನೀರಿರುತ್ತಲ್ಲ, ಅದನ್ನು ಹಿಂಡಿ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡ್ರೆ ಪರೋಟ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ನಂತರ ಒಂದು ಕ್ಯಾರೆಟ್ ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಒಂದು ಆಲೂಗಡ್ಡೆನ ನಾನು ಬೇಯಿಸ್ಬಿಟ್ಟು ಈ ಥರ ಸ್ಕ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ನಂತರ ಬ್ಲ್ಯಾಕ್ ಸಾಲ್ಟು, ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ. ಈಗ ನಾನು ಒನ್ ಬೈ ಒನ್ ಮಾಡ್ತೀನಿ. ಈಗ ಆಲೂ ಪರೋಟ ಮಾಡ್ತೀನಿ. ಅದಕ್ಕೆ ನಾನು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನು, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇರಿ ಇರಿ ಇರಿ.
ಈ ಎಲ್ಲ ಥಿಂಗ್ಸ್ ಹಾಕ್ಬಿಟ್ಟು ಹೀಗೆ ಚೆನ್ನಾಗಿ
ಅದು ಹಾಕಿ.
ಇದರಲ್ಲಿ ನನಗೆ ಎರಡು ಆಲೂ ಪರೋಟ ಆಗುತ್ತೆ. ಈಗ ಗೋಧಿ ಹಿಟ್ಟನ್ನು ಈ ಥರ ಕಲಿಸ್ಬಿಟ್ಟು ನಾನು ಈ ಥರ ಒಂದೊಂದೇ ಉಳ್ಳಿಗಳು ಮಾಡಿಟ್ಕೊಂಡಿದ್ದೀನಿ. ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೀಗೆ ಕವರ್ಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದರಲ್ಲಿ ಹಾಲನ್ನು ಸ್ಟಫ್ ಮಾಡ್ಕೊಳ್ಬೇಕು. ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡಿರೋದ್ರಲ್ಲಿ ಈಗ ಎರಡು ಇದಾಗಿದೆ ಬಾಲ್ಸು. ಇದರಲ್ಲಿ ಇಟ್ಬಿಟ್ಟು ಹೀಗೆ ಸ್ಟಫ್ ಮಾಡ್ಕೊಳ್ಬೇಕು. ಹೀಗೆ ಮಾಡಿಕೊಂಡು ರೆಡಿ ಆಗಿದೆ, ಬೇಯಿಸ್ಕೊಳ್ಬೇಕು. ಇದೆ. ನಾನೀಗ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಪರೋಟ ಹಾಕ್ತಾಯಿದ್ದೀನಿ. ಈಗ ಇದು ಒಂದು ಕಡೆ ತಿರುವಿ ಹಾಕಿದ್ದೀನಿ. ಸ್ವಲ್ಪ ಮತ್ತೆ ಆಯಿಲ್ ಅಥವಾ ಗೀ, ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೋಬೋದು. ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಬೇಕು ಅಂದರೆ ಗೀನೂ ಹಾಕ್ಕೋಬೋದು. ಇದು ಮತ್ತೆ ಸ್ವಲ್ಪ ಫ್ರೈ ಆಗಬೇಕು. ಅಷ್ಟೊತ್ತಿಗೆ ನಾನು ಇನ್ನೊಂದು ಮಾಡ್ಕೊಂಡು ಬಿಡ್ತೀನಿ. ಈಗ ಇದು ಆಗಿದೆ. ಇದನ್ನು ನಾನು ಈ ಥರ ಕೆಂಪುಗೆ ಮಾಡಿಕೊಳ್ಬೇಕು. ಈಗ ಇದು ಆಗಿದೆ. ಇದನ್ನು ನಾನು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ.
ಮೂಲಂಗಿಗೆ ನಾನು ಒಂದು ಚಿಟಿಕೆಯಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ತೀನಿ. ಉಪ್ಪನ್ನು ಹಾಕ್ಕೊಳ್ಳಲ್ಲ, ಉಪ್ಪು ಹಾಕ್ಕೊಂಡ್ರೆ ಅದು ಲಟ್ಟಿಸ್ಲಿಕ್ಕೆ ಬರೋದಿಲ್ಲ. ಸೊ ಚಪಾತಿ ಹಿಟ್ಟಿಗೆ ಹಾಕ್ಕೊಂಡಿರ್ತೀನಿ. ಇಮಿಡಿಯೇಟಾಗಿ ಉಪ್ಪಾಕಿ ತಕ್ಷಣ ಸ್ಟಫ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ನೀರು ಹೊಡೆಯುತ್ತೆ. ಮೂಲಂಗಿ ಈ ಥರ, ಸೋರೆಕಾಯಿ ಈ ಥರದ್ದೆಲ್ಲ ಮಾಡಬೇಕಂದ್ರೆ ಸೊ ಸಾಲ್ಟ್ ಹಾಕಿದ ತಕ್ಷಣವೇ ಸ್ಟಫಿಂಗ್ ಮಾಡ್ಕೋಬೇಕು. ಈ ಥರ ಒಂದು ಮೂಲಂಗಿಯಿಂದ ಒಂದು ಪರೋಟ ಮಾತ್ರ ಮಾಡಲಿಕ್ಕಾಗ್ತಾಯಿದೆ. ಈಗ ಆಯಿಲ್ ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಮೇಲೆ ಆಯಿಲ್ ಹಾಕು. ಸೊ ಮೂಲಂಗಿನ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಮಸಾಲೆ ಎಲ್ಲ ಹಾಕ್ಬಿಟ್ಟು. ಇದು ಮೂಲಿ ಪರೋಟ ರೆಡಿಯಾಗಿದೆ. ಇದನ್ನು ನಾನು ತಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕ್ಬಿಟ್ಟು ಸ್ಟಫ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಮತ್ತು ಮೂಲಿ, ಸೋರೆಕಾಯಿ ಕ್ಯಾಬೇಜ್ದೆಲ್ಲ ಮಾಡುವಾಗ ಸಾಲ್ಟನ್ನು ಒಂದೊಂದಕ್ಕೆ ನಾವು ಉಪ್ಪು ಹಾಕಿ ಕಲಿಸ್ಕೊಂಡು ಮಾಡಬೇಕಾಗತ್ತೆ, ಹಾಕಿಟ್ಟು ಮಾಡಲಿಕ್ಕಾಗಲ್ಲ. ಆಲೂ ಪರೋಟಾಗಾದರೆ ನಾವು ಒಟ್ಟಿಗೆ ಹಾಕ್ಕೊಳ್ಬೋದು. ಈಗ ಮೂಲಂಗಿ ಪರೋಟ ಲಟ್ಟಿಸ್ಕೊಳ್ಳೋಣ. ಕ್ಯಾರೆಟ್ ಪರೋಟ ಆಗಿದೆ, ಇದನ್ನು ಬೇಯಿಸ್ಕೊಳ್ಳೋಣ. ಈ ಮೂಲಂಗಿ ಪರೋಟ ಮತ್ತು ಕ್ಯಾರೆಟ್ ಪರೋಟ ಇವೆಲ್ಲ ಮಾಡುವಾಗ ಅದ್ರ ನೀರನ್ನು ಹಿಂಡ್ಕೊಂಡಿರೋದನ್ನು ಅದೇ ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಬೇಕು. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು ಅದ್ರ ಮೇಲೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಅಂತ ನಾನು ಒಂದು ಮೊಸರಿನ ಒಂದು ರಾಯ್ತ ಥರ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ಈರುಳ್ಳಿ ಒಂದು ಚಿಟಿಕೆಯಷ್ಟು ಮಾತ್ರ ಖಾರ ಪುಡಿ ಹಾಕ್ತೇನೆ. ಹಸಿಮೆಣ್ಸಿಕಾಯಿ ಬೇಕಂದರೆ ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಹೆಚ್ಚು ಹಾಕ್ಕೊಳ್ಬೋದು. ನಂತರ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಸ್ವಲ್ಪ ನಾನು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹೀಗೆ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಬೌಲಲ್ಲಿ ಪರೋಟ ಒಟ್ಟಿಗೆ ಇದನ್ನು ಸೇವಿಸ್ಬೋದು. ಈಗ ಮೂಲಿ ಪರೋಟ, ಕ್ಯಾರೆಟ್ ಪರೋಟ, ಆಲೂ ಪರೋಟ ರೆಡಿಯಾಗಿದೆ. ಅದ್ರ ಜೊತೆಗೆ ಮೊಸರು ಸಹಿತ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದ್ಸರಿ ಈ ರೀತಿ ಪರೋಟಗಳನ್ನು ಮಾಡಿ ಸೇವಿಸಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.